ಜೈ ಬೇಕು, ಬೇಕೇ ಬೇಕು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು. ಇವತ್ತು ರೈತರ ಕಬ್ಬಿನ ಹೋರಾಟಕ್ಕೆ ನೋಡಿ ಸನ್ಮಾನ್ಯ ಗೌಡ್ರ, ಇವತ್ತು ರಾಮನಗೌಡ್ರ, ಇವತ್ತು ಈ ನಮ್ಮ ಕಬ್ಬ ಬೆಳೆಗಾರ ಹೋರಾಟಕ್ಕೆ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ರೈತರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಕೋರ್ತಾ ಇದ್ದೇನೆ. ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ನಿನ್ನೆಯಿಂದ ಕಬ್ಬು ಬೆಳೆಗಾರ ಹೋರಾಟ ಪ್ರಾರಂಭ ಆಗಿ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಪೂಜ್ಯರ ನೇತೃತ್ವದಲ್ಲಿ ಎಲ್ಲ ಸಂಘಟನೆಯ ಕನ್ನಡ ಪರ, ದಲಿತ ಪರ, ಎಲ್ಲ ರೈತ ಪರ, ಎಲ್ಲ ಒಕ್ಕೂಟದಿಂದ ಒಂದು ರೈತರಿಗೆ ಕಬ್ಬಿಗೆ ಯೋಗ್ಯವಾದ ಬೆಲೆ 3500 ರೂಪಾಯಿ ಕೊಡಲೇಬೇಕಂತ ಹೇಳಿ ನಾವು ಇವತ್ತು ಅಹೋರಾತ್ರಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಇವತ್ತು ಎರಡನೇ ದಿನಕ್ಕೆ ಮಾನ್ಯ ನಮ್ಮ ಸಚಿವರು, ಯಾಕಂದ್ರೆ ರೈತರ ಮುಖದಲ್ಲಿ ಮಂದ ಹಾಸನ ತಂದು ನೀರನ್ನು ಕೊಟ್ಟಿರ್ತಕ್ಕಂಥ ಭಗೀರಥರಲ್ಲಿ ಬಂದಿದ್ದಾರೆ. ನಮಗೆ ಏನು ನಮ್ಮ 3500 ಬೇಡಿಕೆ ಐತಿ, ಅವ್ರು ಈಡೇರಿಸ್ತಾ ಸಾಕಷ್ಟು ಯುವಕರಿಗೆ ಕೆಲಸನೂ ಕೊಡ್ಬೇಕಾಕೈತಿ. ಈ ಕಬ್ಬನ್ನು ನುರಿದಾಗ ಕೂಡ ತಮ್ಮ ಬಾಯಿ ಪಡ ತಮಗೂ ಸಿಗ್ತೈತಿ. ಅದಕ್ಕಾಗಿ ಯಾಕಂದ್ರ ಹಿಂದೆ ಎಷ್ಟು ಬೆಲೆ ಇತ್ತು, ಈಗೂ ಅಷ್ಟೇ. ಗೊಬ್ಬರ ರೇಟ್ ಎಷ್ಟಿತ್ತು, ಆಮೇಲೆ ಪೆಟ್ರೋಲ್ ರೇಟ್ ಐತಿ ಈಗ. ಯಾಕಂದ್ರ ಮೊದಲು 100 ರೂಪಾಯಿ ಸೆದಿಗೆ ಬರ್ತಿದ್ರು, ಇವತ್ತು 500 ರೂಪಾಯಿ ಕೊಟ್ಟರು ಬರ್ಲಾರಂತ ಪರಿಸ್ಥಿತಿ ಐತಿ. ಅದಕ್ಕ ತಮ್ಗೇನು ಹೇಳುವ ಅವಶ್ಯಕತೆ ಇಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ 4 ಲಕ್ಷ ಎಕರೆ ಕಬ್ಬು ಬೆಳೀತಾ ಇದೆ ಸರ್. ತಾವು ಇವಾಗ ಈಗಾಗಲೇ ನಾವು ಎಲ್ಲ ಬೆಳೆ ಅಂತೂ ಮಳೆಯಿಂದ ಹಾಳಾಗಿ ಹೋಗ್ಬಿಟ್ಟೈತಿ. ಭೀಮಾ ತೀರದಿಂದ ಅದು ಪ್ರವಾಹ ಬಂದು ಅದು ಹೋಗೈತಿ, ಕೃಷ್ಣಾ ನದಿಯಿಂದ ಅದು ಆಗೈತಿ. ಆಮೇಲೆ ನಮ್ಮ ಉಳಿದಿದ್ದು ಕಬ್ಬಿನಿಂದ ಏನಾದ್ರೂ ಒಂದು ಸಹಾಯ ಸಿಗ್ತೈತೆ ಅಂತಕ್ಕಂತ ಒಂದು ವಿಚಾರವನ್ನು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ಇದು 3500 ರೂಪಾಯಿ ನಮ್ದು ಕನಿಷ್ಠ ಬೆಲೆ ಸರ್ ಇದು. ಯಾಕಂದ್ರ ಮಾಲೀಕರುಗಳು ಪ್ರಾಡಕ್ಟ್ಗಳನ್ನು ಮಾಡ್ಕೊಂಡು ಸಾಕಷ್ಟು ಇದನ್ನ ಸರ್ಕಾರಕ್ಕೂ ಕೂಡ ತೆರಿಗೆ ಹೋಗ್ತದೆ. ಇವತ್ತಿಲ್ಲೇ ಮಹಾರಾಷ್ಟ್ರದಲ್ಲಿ 3401 ರೂಪಾಯಿ ಕರ್ನಾಟಕ ಕಬ್ಬನ್ನು ತಗೊಂಡು ಘೋಷಣೆ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಇಲ್ಲಿ ನಮ್ಮ ಪ್ರಾಡಕ್ಟ್ ರೆಡಿಯಾಗಿ ನಮ್ಮ ರಾಜ್ಯಕ್ಕೆ ತೆರಿಗೆ ಸಕ್ಕರೆ ಕಾರ್ಖಾನೆಯವರು ನಾವು ಇವತ್ತಿನ ಮಾಡ್ತಾರೆ ಏನಂತಂದ್ರೆ ಎಲ್ಲ ನಿಮಗದು
ಎಲ್ಲ ರಾಜಕಾರಣಿಗಳು ಹಿಂಗಿದ್ದಾಗ ನಾವು ಯಾರ ವಿರುದ್ಧ ಹೋರಾಟ ಮಾಡಬೇಕು? ಅಧಿಕಾರಿಗಳು ಅವ್ರಿಗೆ ಮಾಡೋದು ಯಾವುದೂ ನ್ಯಾಯ ತಗೋತಾ ಇರಲ್ಲ. ಮೊನ್ನೆ ದಿನನೇ ಪಾಪ ಮೊನ್ನೆ ಜಿಲ್ಲಾಧಿಕಾರಿಗಳು ಬಹಳ ಒಳ್ಳೆಯವರು ವಿಜಯಪುರ ಜಿಲ್ಲೆಯವರು. ಎರಡು ಸರ್ತಿ ಫಸ್ಟ್ ಆಗಿ ಸಕ್ಕರೆ ಕಾರ್ಖಾನೆ ಮಾಲೀಕರೊಂದಿಗೆ ಒಂದು ಸಭೆ ಮಾಡ್ತಾರ. ಮುಂದೊಂದು 15 ದಿವಸ ಮೇಲೆ ರೈತ ಮುಖಂಡರೊಂದಿಗೆ ಸಭೆ ಮಾಡಿ ಆದಷ್ಟು ಬೇಗನೆ ಒಂದು ನಿರ್ಣಯ ಕೊಡಿ, 25ನೇ ತಾರೀಕಿಗೆ ಡೇಟ್ ಕೊಟ್ಟಿರ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಏಕಾಏಕಿ 1ನೇ ತಾರೀಕು ನವೆಂಬರ್ 1ನೇ ತಾರೀಕು ಪ್ರಾರಂಭ ಮಾಡುವಂತದ್ದು 20ನೇ ತಾರೀಕು ಅಂತ ಆಗ್ರಹ ಮಾಡಿಬಿಡ್ತಾರೆ. ಸರ್, ನಮ್ಗೆ ಕಬ್ಬು ಹೋಗುವಂಥದ್ದು ಡೇಟ್ ಗೊತ್ತಲ್ಲ, ಬಿಜಾಪುರ ಜಿಲ್ಲೆಯಲ್ಲಿ ಅಥವಾ ಬೆಳಗಾವಿಯಲ್ಲಿ, ಬಾಗಲಕೋಟೆಯಲ್ಲಿ ಯಾವಾಗ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗ್ತದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ. ಅವ್ರು ಏನ್ ಮಾಡ್ತಾರೆ, ಒಟ್ಟಾರೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿ ಅವ್ರೇನು ಒಟ್ಟು ಸುಡ್ಗಾಸ್ಕೊಂಡು ಹೋಗ್ಬೇಕಾದ್ರು ಹ್ಯಾಂಗ್ ಬೇಕಾದ್ರೂ ಗೊತ್ತಿಲ್ಲ ನಮ್ಗೆ. ಅಲ್ಲಿ ಹೋಗಿ ನಾವು ಹೇಳುವಂತ ಸಮಯದಲ್ಲಿ 10 ದಿನಗಳಲ್ಲಿ ಏಕಾಏಕಿ ಖರೀದಿ ಮಾಡಿಬಿಟ್ರು. ಇಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳಾಗಿ ನಾವೆಲ್ಲ ರೈತ ಮುಖಂಡ ಜಗಳ ಆಗ್ಬೇಕು. ಸರ್, ಹೆಂಗ್ ಹಿಂಗಾದ್ರ ಏನ್ ನ್ಯಾಯ ಮಾಡ್ರಿ, ರಾಜ್ಯ ಸರ್ಕಾರ ಆಗಲ್ಲ. ನಾ ಹೇಳಿ ಏನ್ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕು ಅವ್ರ ಅಂತ ಅವರು ತಪ್ಪು. ಸರ್, ಇಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನಿತ್ತು? ಅವರು ಈ ರೀತಿ ಮೊದಲೊಂದು ಹೇಳಿಕೆ ಕೊಡುದು, ಆಮೇಲೆ ಮತ್ತೆ 10 ದಿನ ಕಡಿತ ಮಾಡಿ ಹೇಳಿಕೆ ಕೊಡುವಂಥದ್ದು ಏನು ಅವಶ್ಯಕತೆ ಇದೆ ಸರ್? ದಯವಿಟ್ಟು ಇದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ತಾವೇ ಒಂದು ಉತ್ತರ ಕೊಡಬೇಕು. ಇನ್ನು ಎರಡನೇದಾಗಿ 3,500 ರೂಪಾಯಿ ಪ್ರತಿ ಟನ್ಗೆ HMT ಹೊರತುಪಡಿಸಿ ಕೊಡ್ರಿ ಅಂತ ಹೇಳ್ತಾ ಇದೀವಿ. ಇನ್ನು ಎರಡನೇದಾಗಿ ಮೂರನೇದು 14 ದಿವಸನಾಗ ಬಿಲ್ ಕೊಡ್ಬೇಕಂತ ಸರ್ಕಾರದ ಆದೇಶ ಇದೆ ಸರ್. ನಾನು ಕೇಳ್ತಾ ಇದ್ದೀನಿ, ಇವತ್ತು 14 ದಿವಸ ಯಾರು ವಿಜಯಪುರ ಜಿಲ್ಲೆ 10 ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಟ್ಟಾರಂತ ನಾನು ಹೇಳಬೇಕಿತ್ತು ಸರ್. ಯಾರು ಕೊಟ್ಟಿಲ್ಲ. 7 ತಿಂಗಳು, 8 ತಿಂಗಳು, ವರ್ಷ ಗಟ್ಟಲೆ ಇದ್ದಾರೆ, ಇನ್ನೂ ಸ್ವಲ್ಪ ಬಾಕಿ ಇದೆ ಸರ್. ಈಗ ಏನಾಗಿದೆ, ಗುಂಡಿಗೆ ಕೊಡ್ತಾರೆ, 100% ನಾವು ಫುಲ್ ಪೇಮೆಂಟ್ ಕೊಟ್ಟಿವಿ ಅಂತ ಹೇಳಿ ನಾ ಇವತ್ತಾದ್ರೂ ತೋರಿಸಿ, ನೀವು ಇವತ್ತಾದ್ರೂ ತೋರಿಸಿ ಸರ್. ರೈತರು ಅಕೌಂಟ್ ನಂಬರ್ ಸಹಿತ ಕೊಡ್ತೀನಿ, ಅದು ಬಿಲ್ ಆಗಿತ್ತು ನಾನು ಹೇಳ್ದಂಗೆ ಸರ್. ಏನಂದ್ರೆ ಸರ್ಕಾರಕ್ಕೆ ಮೋಸ ಮಾಡಕತ್ತಂತಂದ್ರೆ ನಾವು ನಂಬಿಕೆ ಯಾರ ಮೇಲೆ ಇಡ್ಬೇಕು? ಸರ್ಕಾರ ನಮ್ಮ ಜಿಲ್ಲಾಧಿಕಾರಿಗೆ ಮೋಸ ಮಾಡಕತ್ತಾರಂದ್ರ, ರಾಜ್ಯ ಸರ್ಕಾರ ಮೋಸ ಮಾಡಕತ್ತಾರ, ಕೇಂದ್ರ ಸರ್ಕಾರ ಮೋಸ ಮಾಡಕತ್ತಾರಂದ್ರ ನಾವು ಯಾರ ಹತ್ರ ಕೇಳ್ಕೋಬೇಕು? ಕಬ್ಬು ಬೆಳೆಗಾರ ಯಾರ ಹತ್ರ ಹೋಗ್ಬೇಕು ಸರ್? ನಮ್ಮನ್ನು ಪ್ರತಿನಿಧಿಸುವಂತ ನೀವು ದಯವಿಟ್ಟು ಇದಕ್ಕೊಂದು ತಾರ್ಕಿಕ ಇತ್ಯರ್ಥ ಕಾಣಬೇಕು. 14ನೇ ದಿವಸಕ್ಕೆ ಯಾರು ಒಬ್ಬರು ಕೊಡಂಗಿಲ್ಲ, 15ನೇ ದಿವಸಕ್ಕೆ ವಾರ್ಷಿಕ 15% ಬಡ್ಡಿ ಹಾಕಿ ಕೊಡುವಂತದ್ದು ಆಗ್ಬೇಕು ಸರ್. ನಾ ಇವತ್ತೇ ಕೇಳ್ತಾ ಇದ್ದೀನಿ, ಕಳೆದ ವರ್ಷ ಬಸವೇಶ್ವರ ಶುಗರ್ ಫಾರ್ಮ್ಗೆ ಎರಡು ಸರ್ತಿ ಹರಾಜಿಗೆ ಹಾಕಿದ್ವಿ, ಅದು ಕೂಡ ಕಂಪ್ಲೀಟ್ ಮಾಡಿಲ್ಲ. ಒಂದ್ ಸರ್ತಿ ಮಾಡಿದ್ರೆ ಅದು ಮುಂದಿನವರೆಗೆ ಅವ್ರು ತಪ್ಪು ಮಾಡಂಗಿಲ್ಲ. ಆದ್ರೆ ನೀವೇನ್ ಮಾಡ್ತೀರಿ? ಅವ್ರ ಪರವಾಗಿ ಮತ್ತೆ ಕೋರ್ಟ್ ಹೋಗಿ ಹೇಳಿ ಅವ್ರು ಎರಡೆರಡು ಸಲ ಕೋರ್ಟ್ ಹೋದ್ರು, ಮತ್ತೆ 2 ತಿಂಗಳು ಎಕ್ಸ್ಟ್ರಾ ಕಾಲಾವಕಾಶ ಕೊಟ್ರು ಸರ್. ನಾನ್ ಕೇಳ್ತೀನಿ, ಇವತ್ತಿನ ದಿನ ವಿಜಯಪುರ ಜಿಲ್ಲೆಯಲ್ಲಿ ಮೊನ್ನೆ ದಿನ ಹೊನವಾಡದೊಳಗೆ ಕೇವಲ 15,000 ರೂಪಾಯಿ ರೈತ ಸಾಲ ಮಾಡಿರ್ತಾನೆ ಖಾಸಗಿ ಬ್ಯಾಂಕ್ ಒಳಗ. ಮರುದಿನ ನೋಟಿಸ್ ಕಳ್ಸ್ಯಾರ ನಿಮ್ಮ ಹೊಲನ ಹರಾಜು ಅಂತ ಹೇಳಿ. ಇದಕ್ಕ ನಾನು ತಹಸೀಲ್ದಾರ್ ಅವರು ಆದೇಶ ಮಾಡಿ ಅವರು 11 ನಂಬರ್ ಕಾಲೋನಿ ಒಟ್ಟಾರೆ ಸೇರ್ಸ್ಯಾರ. ಸಾಲ ನಾ ತಗೊಂಡಿರ್ತೀನಿ, ನಮ್ಮ ಮಕ್ಕಳ ಸೇರ್ಸ್ಯಾರ. ಅಂದ್ರೆ ರೈತರನ್ನು ದಿಕ್ಕಾಗಿಸುವಂತ ಕೆಲಸ ವ್ಯವಸ್ಥಿತವಾಗಿ ನಡೆದದ ಎಲ್ಲ ಕಡೆಯೂ. ಹೀಗಾಗಿ ಕೃಷಿಯನ್ನ ನೀವು ಯಾವ ರೈತರು ಮಾಡಬಾರ್ದು, ನೀವು ಏನಾದ್ರು ಹೊಲ ಮನೆ ಮಾಡ್ಕೊಂಡು ಹೋಗಿ ಅನ್ನೋ ಲೆಕ್ಕಕ್ಕ ಸರ್ಕಾರ ಐತೆ ಅಂತ ಹೇಳಿ ನನ್ನೊಂದು ಖಂಡಿತವಾದಂತ ಆಗ್ರಹ ಐತೆ. ಅದಕ್ಕ ದಯವಿಟ್ಟು ಆ ರೀತಿ ಆಗಬಾರ್ದು. ನಮ್ಮ ಪ್ರಮುಖ ಬೇಡಿಕೆಗಳು 1 ಟನ್ ಕಬ್ಬಿಗೆ 3,500 ರೂಪಾಯಿ ಬರಬೇಕು. ಅದೇ ರೀತಿಯಾಗಿ 14ನೇ ದಿವಸಕ್ಕೆ ಬಿಲ್ ಹಾಕ್ಬೇಕು. ಇನ್ನ ಸಕ್ಕರೆ ಕಾರ್ಖಾನೆಗಳು ವಾರ್ಷಿಕವಾಗಿ ಆದಾಯದಾಗೆ ಅದಾವ. ನಿಮ್ಗೆ ಹಂಗೇನಾದ್ರು ಲಾಸ್ ಇತ್ತಪ್ಪ ಅಂತಂದ್ರೆ ನಿಮ್ ವಾರ್ಷಿಕ ವರದಿಯನ್ನ ಕೊಡ್ರಿ ನಮ್ಗೆ, ನಾವು ನೋಡ್ತೇವೆ.
ಲೀಗಲ್ ಆಗಿ ಕೊಡ್ಬೇಕು, ಸುಮ್ಮನೆ ಯಾವುದೇ ಕೊಡೋದಲ್ಲ. ಆಮೇಲೆ ಸರ್ ಹೇಳ್ತಾ ಇದ್ದೆ ನಾನು 70% ಅಷ್ಟೇ ಸಕ್ಕರೆಯನ್ನ ನುರ್ಸಿವಿ ಅಂತ ಹೇಳಿ ಅವರು ವರದಿ ಕೊಡ್ಲಕತ್ತಾರ. ಸರ್ ದಯವಿಟ್ಟು ಅದ್ರದ್ದು ಏನದ ಸಕ್ಕರೆ ಚೀಲದ ಮೇಲೆ ಏನದ ನಂಬರ್ ಹಾಕಿರ್ತಾರಲ್ಲ, ಅದನ್ನು ಕೂಡ ಕೂಲಂಕುಷ ಪರಿಶೀಲನೆ ಮಾಡ್ಬೇಕು. ಎರಡೆರಡು ಸರ್ತಿ ಮೂರ್ ಮೂರ್ ಸರ್ತಿ ಒಂದ್ ಸಕ್ಕರೆ ಚೀಲ 10-10 ನಂಬರ್ ಹಾಕಿ ಅವ್ರು ಮಾರಾಟ ಮಾಡಿದ್ದು ಕೂಡ ನಮ್ಮಲ್ಲಿ ಇದಾವ. ಸೊ ದಯವಿಟ್ಟು ಆ ರೀತಿ ಆಗ್ಬಾರ್ದು. ಮುಂದಿನ ದಿನಮಾನದಾಗ ಸಕ್ಕರೆ ಕೂಡ ಎಷ್ಟು ಕಬ್ಬನ್ನು ಕಳಿಸ್ತೀವಿ, ಅದಕ್ಕೆ ಎಷ್ಟು ಇಳುವರಿ ಬರ್ತದೆ ಅನ್ನೋದು ಅತ್ಯಂತ ನಿಖರವಾಗಿ ಸರ್ಕಾರಕ್ಕೆ ತಿಳಿಸ್ಬೇಕು. ಅದರಿಂದ ಸರ್ಕಾರ ಕೂಡ ಅದೇ ಆ ಒಂದು ಮೋಸ ಮಾಡುವ ನಿಟ್ಟಿನೊಳಗೆ ರೈತರಿಗೆ ಅಷ್ಟೇ ಅಲ್ಲ, ಸರ್ಕಾರಕ್ಕೂ ಕೂಡ ಮೋಸ ಮಾಡ್ಲಕತ್ತಾರ. ಸೊ ದಯವಿಟ್ಟು ಅದ್ರ ಬಗ್ಗೆ ಒಂದಿಷ್ಟು ಕೂಲಂಕುಷ ಪರಿಶೀಲನೆ ಮಾಡಬೇಕು ಸರ್. ದಯವಿಟ್ಟು ಇನ್ನು ವಿಜಯಪುರ ಜಿಲ್ಲೆಯ 10 ಸಕ್ಕರೆ ಕಾರ್ಖಾನೆಗಳಿಗೆ ಯೋಗ್ಯವಾದಂತ ರಸ್ತೆಗಳಿಲ್ಲ. ನಮ್ಮ ರೈತರು ಕಬ್ಬು ತರಬೇಕಂತಂದ್ರೆ ಹಲವಾರು ಸರ್ತಿ ನಾವು ಬಿದ್ದಿದ್ದು ನೋಡಿ, ನಾವು ಪತ್ರಿಕೆಯಲ್ಲಿ ತಮಗೂ ಬಂದಿರ್ತವೆ. ಯಾಕಂದ್ರೆ CSR fund ಅಲ್ಲಿ ಐತಿ, ಆ ರೈತರ ಅಭಿವೃದ್ಧಿಗಾಗಿ ಕಡಿಮೆ ನೀರು, ಕಡಿಮೆ ಗೊಬ್ಬರ, ಔಷಧದ ಖರ್ಚು ಮಾಡಬೇಕಾದಂತ ವ್ಯವಸ್ಥೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾಡಬೇಕಾಗಿತ್ತು. ಇಷ್ಟು ವರ್ಷದಿಂದ ಯಾರು 1 ರೂಪಾಯಿ CSR fund ಎಲ್ಲಿಗೆ ಮಾಡ್ಯಾರ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅಭಿವೃದ್ಧಿ ನೀವು ಯಾವ ರೀತಿ ಮಾಡ್ತೀರಿ ರೈತರ ಅಭಿವೃದ್ಧಿಗಾಗಿ ಅಂತ ಹೇಳಕತ್ತೀರಿ. ದಯವಿಟ್ಟು ಇದೊಂದು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಇನ್ನ ವಿಜಯಪುರ ಜಿಲ್ಲೆ 10 ಸಕ್ಕರೆ ಕಾರ್ಖಾನೆಯವರು ರೈತರಿಗೆ ಯೋಗ್ಯ ದರ ಮತ್ತು ಸಮಯಾವಕಾಶದಲ್ಲಿ ಆ ಹಣವನ್ನು ಸ್ಯಾಂಕ್ಷನ್ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹಾಕ್ತೇವೆ. 3,500 ರೂಪಾಯಿ ಕೊಡ್ಲಿಲ್ಲಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಂಗಿಲ್ಲ ಸರ್. ಇದನ್ನು ಮಧ್ಯಸ್ಥಿಕೆ ವಹಿಸಿ ರಾಜ್ಯ ಸರ್ಕಾರ ಮಾತಾಡಬೇಕಾಗಿತ್ತು. ಇವತ್ತಿನ ದಿನ ಇಡೀ ದಗದಗನಕತ್ತ ರಾಜ್ಯನೇ, ಆದ್ರೂ ಕೂಡ ಯಾವೊಬ್ಬರು ರಾಜಕಾರಣಿಗಳು ಕೂಡ ಮಾತಾಡಕತ್ತಿಲ್ಲ. ದಯವಿಟ್ಟು ತಮಗ ಈಗಾಗಲೇ ವಿಜಯಪುರ ಜಿಲ್ಲೆ ಕೈಗಾರಿಕೆ ಸಚಿವರು ಹಲವಾರು ಯೋಜನೆಗಳನ್ನು ತಂದಿರಿ, ನಾ ಇಲ್ಲ ಅನ್ನಂಗಿಲ್ಲ ಸರ್. ಕೃಷಿ ಭೂಮಿಗಳನ್ನ ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ಕೂಡ ತಮ್ಮ ಮೇಲೆ. ವಿಜಯಪುರದಲ್ಲಿ ಈಗಾಗಲೇ ತಾವು ಕೂಡ ಕೋಟಿ ವೃಕ್ಷ ಅಭಿಯಾನ ಮಾಡ್ತಾ ಇದ್ದೀರಿ. ಅರಣ್ಯ ಇವತ್ತಿನ 46 ಡಿಗ್ರಿ ಸೆಲ್ಸಿಯಸ್ ಬಿಸಿಲೈತೆ ನಾವು, ಅದಕ್ಕೂ ಕೂಡ ನಿಮ್ಮ ಪ್ರಯತ್ನ ನಡೆದ ನಾವು ಇಲ್ಲ ಅನ್ನಂಗಿಲ್ಲ. ಕೈಗಾರಿಕೆಗಳನ್ನು ಕೊಡೋಕ್ಕಿಂತ ಮುಂಚೆ ಸರಿ ಸರ್, ಆಯ್ತು. ಇಷ್ಟು ನಮ್ಮ ಪ್ರಮುಖ ಬೇಡಿಕೆಗಳು. ಇದಕ್ಕೆ ಏನ್ ಮಾತಾಡ್ತೀರಿ ಮಾತಾಡಿ ಸರ್.
HK ಪಾಟೀಲರು ಎಲ್ಲ ಸಚಿವರು ಇರ್ತಾರೆ, ಎಲ್ಲ ಶಿವಾನಂದ ಪಾಟೀಲರು ಇರ್ತಾರೆ. ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ರಾಜ್ಯ ಸರ್ಕಾರದಿಂದ ಏನಾಗಬೇಕು, ಕೇಂದ್ರ ಸರ್ಕಾರದಿಂದ ಏನಾಗಬೇಕು ಮತ್ತು ಅತ್ಯಂತ ಅತಿ ಶೀಘ್ರದಲ್ಲೇ ಇವತ್ತು ಪ್ರಧಾನಮಂತ್ರಿಗಳಿಗೆ ಸಮಯ ಬಿಹಾರ್ ಚುನಾವಣೆ ಅಂತದ ಯಾವತ್ತು ಮುಗೀತದ ಗೊತ್ತಿಲ್ಲ ನನಗೆ. ಯಾವತ್ತು ಮುಗೀತದ ಅಲ್ಲ, ಅವರು ಬಂದು ಹೇಳ್ಬೇಕಾಗ್ತದೆ. ಎಲ್ಲ ನಮ್ಮ ನಾವು ಮಾಡ್ತೀವಿ, ಅವ್ರದ್ದು ಅವ್ರು ಮಾಡ್ಬೇಕಾಗ್ತದೆ. ಮಾಡಿಸ್ತೀವಿ ನಾವು, ಅದನ್ನೆಲ್ಲ ಮಾಡಿಸ್ತೇನೆ ಅಂತ ಮಾತನ್ನ ಹೇಳಿ ರಾಜ್ಯ ಒತ್ತು ಒಳ್ಳೇದ. ಪಂಚಪ್ಪನ ಹೇಳ್ತೇನೆ, ನಾನು 100ಕ್ಕೆ 100 ಒಪ್ತೀನಿ. ಪಂಚಪ್ಪನ ಹೇಳ್ತೇನೆ, 100ಕ್ಕೆ 100 ಒಪ್ತೀನಿ. ಎರಡೂ ಸರ್ಕಾರಗಳು ತುರುಸು ಮಾಡ್ಬೇಕಾಗಿದ್ದನ್ನ ಎರಡೂ ಸರ್ಕಾರಗಳು ತುರುಸು ಮಾಡುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರ ನಾವು ಲೀಡ್ ತಗೋತೀವಿ. ಆಯ್ತಾ? ಧನ್ಯವಾದಗಳು ಎಲ್ಲರಿಗೂ.
ಇವತ್ತು ಈ ಹೋರಾಟ ನಿರಂತರವಾಗಿ ನಮ್ಮ ಬೆಲೆ ಸಿಗುವವರೆಗೂ ನಿರಂತರವಾಗಿರುತ್ತದೆ.
ಈಗ ನಮ್ಮ ರಾಜ್ಯದಲ್ಲಿ ವಿಜಯಪುರ, ಬೆಳಗಾಮ, ಬಾಗಲಕೋಟ್ ಮತ್ತು ಇನ್ನಿತರ ಕಡೆ ರೈತರು ಕಬ್ಬಿನ ಬೆಳೆಗೆಗೆ ಇವತ್ತು ಬೆಳೆಗೆ
ಎಲ್ಲ ರೈತ ಮುಖಂಡರು, ರೈತ ಹೋರಾಟಗಾರರು ಇಲ್ಲಿ ಬಂದು ಕೂಡ್ರಿ.
3550 ರೂಪಾಯಿ ಏನು ಕೇಂದ್ರ ಸರ್ಕಾರ ಇದು ಮಾಡಿದೆ. ಅದ್ರ ಜೊತೆಗೆ ಏನು ಅಲ್ಲಿ ಕಟಾವು ಮಾಡುವಂಥದ್ದು, ಟ್ರಾನ್ಸ್ಪೋರ್ಟೇಷನ್ನು ಇದೆಲ್ಲವನ್ನು ಕುಟ್ಕೊಂಡು ಸುಮಾರು 4,600 ರೂಪಾಯಿ ಆಗ್ತದೆ. 3,500 ರೂಪಾಯಿ ಸಹ ರೈತರಿಗೆ ನೇರವಾಗಿ ಇದು ಬರುವಂಥದ್ದನ್ನು ಇದು ಮಾಡಬೇಕು ಅಂಥೇಳಿ ಒಂದು ಇಟ್ಕೊಂಡು ಇವತ್ತು ಹೋರಾಟ ಮಾಡಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಾವು ರೈತರ ಪರವಾಗಿದ್ದೀವಿ. ಹಿಂದೇನೂ ಕೂಡ ಕಬ್ಬು ಬೆಳೆಗಾರರ ಸಲುವಾಗಿ ಪ್ರಕಾಶ್ ಹುಕ್ಕೇರಿ ಅವರು ಸಚಿವರಿದ್ದಾಗ, ಸಕ್ಕರೆ ಕಬ್ಬು ಸಚಿವರಿದ್ದಾಗ ಸುಮಾರು 350 ರೂಪಾಯಿ ನಾವು ಬೆಂಬಲ ಬೆಲೆ ಕೊಟ್ಟಿದ್ದು ಮಾಡಿದ್ದೀವಿ. ಮತ್ತು ಈಗಲೂ ಕೂಡ ನಮ್ಮವರೇ ಇದ್ದಾರೆ ಸಚಿವರು, ಶಿವಾನಂದ ಪಾಟೀಲ್ ಇದ್ದಾರೆ, ಶುಗರ್ ಮಿನಿಸ್ಟ್ರು. ನಾಳೆ ಕ್ಯಾಬಿನೆಟ್ ಕೂಡ ಇದೆ. ನನಗೆ, ಎಚ್.ಕೆ. ಪಾಟೀಲ್ರಿಗೆ, ಶಿವಾನಂದ ಪಾಟೀಲ್ರಿಗೆ ಮತ್ತು ತಿಮ್ಮಾಪುರ ಅವರಿಗೆ ಎಲ್ಲ ಕಡೆ ಹೋಗಿ ಇವತ್ತು ಸಹ ಕೂಡ ಚರ್ಚೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಚರ್ಚೆ ಮಾಡ್ಕೊಂಡಿದ್ದೀವಿ. ನಾಳೆ ಕ್ಯಾಬಿನೆಟ್ನಲ್ಲಿ ಡಿಸ್ಕಷನ್ ಮಾಡ್ತೀವಿ. ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡಬಾರೆ, ರಾಜ್ಯ ಸರ್ಕಾರ ಒಂದ್ರ ಮೇಲೆ ಇಲ್ಲ, ರಾಜ್ಯ ಸರ್ಕಾರ ಒಬ್ಬರ ಮೇಲೆ ಇಲ್ಲ. ಇದು ರಾಜ್ಯ ಸರ್ಕಾರದ ಪಾತ್ರ ಏನಿದೆ ಅದು ರಾಜ್ಯ ಸರ್ಕಾರ ಮಾಡ್ತದೆ. ಇನ್ನು FRP ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಅಷ್ಟೇ ಅಲ್ಲ, MRPನೂ ಶುಗರ್ ಮೇಲೆ ಇದು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಕಳೆದ 9 ವರ್ಷದಿಂದ ರಿವೈಸ್ ಆಗಿಲ್ಲ ಅದು. ಆಮೇಲೆ ಇನ್ನೊಂದು ನಿಮ್ಮ ಎಥನಾಲ್ನು ಕೂಡ, ನಾವು ಎಥನಾಲ್ ಬಗ್ಗೆ ಮಾತಾಡ್ತೇವೆ. ಎಥನಾಲ್ ಬಗ್ಗೆ ಕೇಂದ್ರ ಸರ್ಕಾರ ಭಾಳಷ್ಟು ಒತ್ತಡವನ್ನು ಕೊಡ್ತಾ ಇತ್ತು. ಆದರೆ ಅದನ್ನು ಖರೀದಿ ಮಾಡ್ತಾ ಇಲ್ಲ 100%. ಯಾರ್ಯಾರು ಶುಗರ್ ಫ್ಯಾಕ್ಟ್ರೀಸ್ ಇದು ಮಾಡಿ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾರೆ, 100ನಲ್ಲಿ 40% ಅಷ್ಟೇ ಮಾಡ್ತಾ ಇದ್ದಾರೆ. ಮತ್ತು ಅದರಲ್ಲೂ ಕಡಿಮೆ ಆಗ್ತದೆ ಅಂತ ಪರಶುರಾಮ ಹೇಳಿದ್ರು. ನನಗೆ ಗೊತ್ತಿಲ್ಲ ಆ ವಿಚಾರ. ನನಗೆ ತಿಳ್ಕೊಂಡ ಪ್ರಕಾರ ಬೆಳಗ್ಗೆ ನಾನು ನ್ಯಾಮಗೌಡರು ಮಾತಾಡ್ತಿದ್ದೆ, ಓನ್ಲಿ 40% ಖರೀದಿ ಮಾಡ್ತಾ ಇದ್ದಾರೆ. ಮತ್ತು ಎಥನಾಲ್ ಪ್ರೊಡ್ಯೂಸ್ ಮಾಡೋಕ್ಕೆ ಉತ್ತೇಜನ ಕೊಡೋದು, ಖರೀದಿ ಮಾಡ್ಲಿಕ್ಕಂದ್ರೆ ಹಾಗೆ ಬೇರೆ ಅಂತೂ ಎಲ್ಲಿ ಮಾತನಾಡೋಕೆ ಮಾರಾಟ ಮಾಡ್ಕೊಡೋಕೆ ಆಗಂಗಿಲ್ಲ ಅವ್ರಿಗೆ.
ದಯವಿಟ್ಟು
ಅದಕ್ಕೆ ಎಥನಾಲನ್ನು ಕೂಡ 100% ಇದೆಲ್ಲ ಆಗೋದ್ರಿಂದ ಏನಾಗ್ತೈತೆ, ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂದರೆ, ಇದೆಲ್ಲವೂ ಕೂಡ ಸರಿಯಾಗಿದ್ದರೆ ಅವು ಏನು ನಿಮ್ಮ ಶುಗರ್ ಫ್ಯಾಕ್ಟ್ರಿಗೂ ಕೂಡ ಒಂದು ಉತ್ತಮ ಬೆಲೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ರೈತ ಬಾಂಧವರು ವೇದಿಕೆ ಮೇಲೆ ಬರ್ಬೇಕು.
ಪವರು, ಡಿಸ್ಟಿಲರಿ, ಎಥನಾಲು, ಮತ್ತು ನೀವು ಎಥನಾಲ್ ಪ್ರೊಡ್ಯೂಸ್ ಮಾಡೋಕ್ಕೆ ಹಚ್ಚಿ ಖರೀದಿ ಮಾಡ್ದಿದ್ರೆ ಏನು ಮಾಡ್ಬೇಕು ಅವ್ರೂ ಕೂಡ. ಅದರಿಂದ ಆ ಶುಗರ್ ಫ್ಯಾಕ್ಟ್ರಿಗೆ ಹೊಡೆತದೆ ಬರ್ತದೆ, ಶುಗರ್ ಫ್ಯಾಕ್ಟ್ರಿಗೆ ಹೊಡೆತ ಬಿದ್ದಾಗ ರೈತರಿಗೂ ಕೂಡ ಪರಿಹಾರ ಕೊಡುವಂಥದ್ದು ಹೊರತು ಬರ್ತದೆ. MRPನೂ ಕೂಡ ರಿವೈಸ್ ಆಗಬೇಕು. ನಾವು ನಾಳೆ ಕ್ಯಾಬಿನೆಟ್ನಲ್ಲಿ ಇದರೆಲ್ಲನೂ ಕೂಡ ಚರ್ಚೆ ಮಾಡ್ತೀವಿ.